ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ನಿನ್ನ ದಿನ ನಿನ್ನ ಮನಸ್ಸಿನಿಂದ ಪ್ರಾರಂಭವಾಗುತ್ತದೆ, ಅದನ್ನು ಶಕ್ತಿಯಾಗಿ ರೂಪಿಸು. ಅಸಾಧ್ಯವೆನಿಸಿದ ಕಾಲದಲ್ಲಿಯೇ ಸಾಧನೆ ಹುಟ್ಟುತ್ತದೆ. ಎದುರಾಳಿಗಳಿಂದ ಅಲ್ಲ, ನಿನ್ನ ಹಿಂದಿನ ತೊಂದರೆಗಳಿಂದ ಗೆಲ್ಲು. ನಿನ್ನ ಪ್ರಯತ್ನಕ್ಕೆ ಫಲವಿಲ್ಲದಿದ್ದರೂ ಅದು ವ್ಯರ್ಥವಲ್ಲ, ಒಂದಲ್ಲ ಒಂದು ಬಾರಿ ಅದು ಫಲವನ್ನು ನೀಡೇ ನೀಡುತ್ತದೆ. ನಿನ್ನ ನಗುವಿಗೆ ಯಾವ ಕಾರಣವಿಲ್ಲದಿದ್ದರೂ ನಕ್ಕು ಬಿಡು, ನಗುವು ಆರೋಗ್ಯಕ್ಕೆ ಉತ್ತಮ. ಬದಲಾವಣೆ ಒಂದು ಅವಕಾಶ, ಭಯವಲ್ಲ. ಭಯವೆಂದುಕೊಂಡರೆ ಜೀವನದಲ್ಲಿ ಏನೂ ಸಾಧಿಸಲಿಕ್ಕಾಗದು. ಜೀವನ ಒಂದು ಕಲೆಯಂತೆ, ಪ್ರತಿದಿನ ಹೊಸ ರೇಖೆ ಎಳೆಯಲೇಬೇಕು, ಹೊಸ ಚಿತ್ರ ಮೂಡಿಸಲೇಬೇಕು. ಒಳ್ಳೆಯತನ ಎಂದಿಗೂ ನಾಶವಾಗುವುದಿಲ್ಲ, ಅದು ಮರಳಿ ಬರುತ್ತದೆ. ಕೊಟ್ಟಷ್ಟು ಹಿಂತಿರುಗಿ ಹಿಂತಿರುಗಿ ಬರುತ್ತದೆ. ಸಮಸ್ಯೆಗಳು ಬಲವರ್ಧಕಗಳಾಗಬಹುದು, ಸೋಲಲ್ಲ. ಸೋಲೆಂದುಕೊಂಡರೆ ಯಾವ ಸಮಸ್ಯೆಗೂ ಪರಿಹಾರ ದೊರೆಯುವುದಿಲ್ಲ. ನೀನು ನಿನ್ನನ್ನು ನಂಬಿದಾಗಲೇ ಇತಿಹಾಸ ಬರೆಯಬಹುದು. ಬೇರೆಯವರ ಇತಿಹಾಸ ನೋಡುವುದಕ್ಕಿಂತ ನಮ್ಮ ಇತಿಹಾಸವನ್ನು ಬರೆಯಬಹುದಲ್ಲ. ಸಾಧನೆಗೆ ವಯಸ್ಸು ಅಡೆತಡೆ ಅಲ್ಲ, ವಯಸ್ಸಿಗೆ ಮೀರಿ ಸಾಧನೆಯನ್ನು ಮಾಡಬಹುದು. ಪೂರ್ತಿಯಾಗದ ಕನಸುಗಳು ಕಲ್ಪನೆ ಮಾತ್ರ, ಅವುಗಳನ್ನು ನೆರವೇರಿಸಬೇಕು. ಕನಸುಗಳು ಕಂಡರೆ ಸಾಲದು, ನೆರವೇರಿಸುವ ಕಡೆ ಕಾರ್ಯೋನ್ಮುಖರಾಗಬೇಕು.
ಪ್ರತಿ ಬೆಳಗ್ಗೆಯೂ ಹೊಸ ಅವಕಾಶವಾಗಿದೆ. ಅವಕಾಶ ಬರಲಿ ಎಂದು ಕಾಯುವುದಕ್ಕಿಂತ ಬಂದ ಅವಕಾಶವನ್ನು ಗುರುತಿಸಿ ಬಳಸಿಕೊಳ್ಳಬೇಕು. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.